ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Shantinagar Syed, near twenty four into seven Jai Bhim doctor Ambedkar ಚಾಲಕರು ಸಂಘಟನೆ ಕಡೆಯಿಂದ. ಏನಪ್ಪ ಅಂದರೆ ಈ ವಿಚಾರ ವಿಡಿಯೋ ಮಾಡೋದು, ಕೆಲವು ಕೆಲವು ಸಂಘಟನೆ ಅಧ್ಯಕ್ಷರುಗಳು, ಕೆಲವು ಸಂಘಟನೆ ಮುಖಂಡರುಗಳು, ಕೆಲವು ಸಂಘಟನೆ ನಾಯಕರುಗಳು ಏನು ಮಾಡ್ಕೋತಾ ಇದ್ದಾರೆ ಅಂದರೆ, ಸೀಸರ್ಗಳು ಗಾಡಿ ಸೀಸ್ ಮಾಡಿ ಇರ್ತಾರೆ. ಅವ್ರು ಬಂದು ಗೊತ್ತಿರಲ್ಲ, ಅನೇಕ ಸಂಘಟನೆಯಲ್ಲಿ ಫೋನ್ಗಳು ಹೋಗುತ್ತೆ, ಅಣ್ಣ ಈ ಥರ ಗಾಡಿ ಹಿಡ್ದಿದ್ದಾರೆ ಅಂತ. ಆ ಕಡೆಯಿಂದ ಏನು ಹೇಳ್ತಾರೆ, ನಮ್ಮ ಸಂಘಟನೆ ಗಾಡಿ ಬಿಡಪ್ಪ ಅಂತ ಬಿಟ್ಟು ಕಳಿಸ್ತಾರೆ. ಓಕೆ, ಇನ್ನೊಂದು ಕಡೆಯಿಂದ ಅಧ್ಯಕ್ಷರು ಇನ್ನೊಂದು ಸಂಘಟನೆಯವರು ಏನು ಹೇಳ್ತಾರೆ ಹೇಳಿ, ಏನಿರೋ ಸೀಸಿಂಗ್ ಕಾಸು ಈಸ್ಕೊಂಡು ಬಿಡು ಅಂತವ್ರೆ. ಇದು ನಿಮಗೆ ನ್ಯಾಯನಾ? ಯಾಕ್ರಿ ಸಮಯ, ನೀವೊಂದು ಸಂಘಟನೆ ಕಟ್ಟಿಲ್ವಾ? ನೀವೊಂದು ಅಧ್ಯಕ್ಷರಲ್ವಾ? ಒಂದು ಸಂಘಟನೆಯಲ್ಲಿ ಜವಾಬ್ದಾರಿ ಇಲ್ವಾ ನಿಮಗೆ? ಹೆಂಗ್ರಿ ಹೇಳ್ತೀರಾ ನೀವು ಸೀಸಿಂಗ್ ಕಾಸು ಕೊಡು ಅಂತ ಡ್ರೈವರ್ಗೆ? ಇದಕ್ಕೋಸ್ಕರನ ನೀವು ಸ ಸಂಘಟನೆ ಕಟ್ಟಿರೋದು? ಸೀಸಿಂಗ್ ಕಾಸು ಕೊಡು ಅಂತ ಸಿ ಡ್ರೈವರ್ಗಳಿಗೆ ಹೇಳ್ಬಿಟ್ಟು ಸೀಸರ್ಗಳಿಗೆ ಕಾಸು ಈಸ್ಕೊಡೋಕೆ ನಾನು ಈ ಸಂಘಟನೆ ಕಟ್ಟಿರೋದು. ಡ್ರೈವರ್ ಪರವಾಗಿ ಕಟ್ಟಿದ್ರಾ ಇಲ್ಲ ಸೀಸರ್ಗಳ ಪರವಾಗಿ ಕಟ್ಟಿದ್ರಾ ಗಾಡಿ ಸಂಘಟನೆಗಳು ನೀವು? ಹಾಂ ಹೇಳಿ ಈಗ ಉತ್ತರಗಳು. ಸಂಘಟನೆ ಅಧ್ಯಕ್ಷರುಗಳು ಡ್ರೈವರ್ ಪರವಾಗಿ, ಸಂಘಟನೆ ಚಾಲಕರ ಪರವಾಗಿ ಕಟ್ಟಿರೋದು ನೀವು, ಆಯಿತಾ? ಅದು ಬಿಟ್ಟು ನೀವು ಡ್ರೈವರ್ಗೆ ಹೇಳ್ತೀರಾ ಏನಿರೋ ಸೀಸಿಂಗ್ ಕಾಸು ಕೊಡಂದ್ರೆ, ಮತ್ತೆ ಏನಕ್ಕೆ ಡ್ರೈವರ್ಗಳು ಸಂಘ ಸಂಘಟನೆಯಲ್ಲಿ ಇರಬೇಕು? ಸಂಘಟನೆ ರೂಲ್ಸ್ಗಳು, ಕಾನೂನು ನಿಯಮಗಳು ಏನಿದೆ ಗೊತ್ತಾ? ಸೀಸರ್ಗಳದು ಫೈನಾನ್ಸ್ ಅವ್ರದ್ದು ಏನು ಸ ರೂಲ್ಸ್ಗಳು ಇದೆ ಗೊತ್ತಾ? ಮೊದಲು ಗಾಡಿ ಸೀಸ್ ಮಾಡಬೇಕಂದ್ರೆ ಮೂರು ತಿಂಗಳು ಇರಲಿ, ನಾಲ್ಕು ತಿಂಗಳು ಇರಲಿ, ಐದು ತಿಂಗಳು ಇರಲಿ, ಕೋರ್ಟಿಂದ ನೋಟಿಸ್ ತಗೋಬೇಕು, ಗಾಡಿ ಸೀಸ್ ಮಾಡ್ತಾ ಇದ್ದೀವಿ ಅಂತ ಒಂದು. ಎರಡನೇದು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡಬೇಕು, ಈ ವ್ಯಕ್ತಿ ಫೈನಾನ್ಸ್ ಕಟ್ಟಿಲ್ಲ, ನಮ್ಮ ಕಡೆಯಿಂದ ಒಂದು ಕಂಪ್ಲೇಂಟ್ ಕಾಪಿ ನಾವು ರೈಸ್ ಮಾಡ್ತಾ ಇದ್ದೀವಿ ತಗೊಳ್ಳಿ ಅಂತ. ಆ ಮುಖಾಂತರ ತೊಗೊಂಡು ಬಂದು ಅವರು ಗಾಡಿ ಸೀಸ್ ಮಾಡಬೇಕು. ಡ್ರೈವರ್ಗಳು ಗಾಡಿ ಹಿಡ್ದಿದ್ದಾರೆ ಸೀಸರ್ಗಳು ಅಂತ ಫೋನ್ ಮಾಡಿದ್ರೆ ಕೆಲವು ಸಂಘಟನೆ ಅಧ್ಯಕ್ಷರುಗಳು, ನಾಯಕರು, ಸಂಘಟನೆಯಲ್ಲಿರೋ ಪದಾಧಿಕಾರಿಗಳು ಹೇಳ್ತೀರಾ ನೀವು, ಹಾಂ ಸೀಸರ್ಗೆ ಏನಿರೋ ರೋಲ್ ಕಾಲ್ ಕೊಡು, ಕೊಡೋ ಒಂದು ಸಾವಿರ ರೂಪಾಯಿ ಕೊಡು, ಐನೂರು ರೂಪಾಯಿ ಅಂತ. ಇಲ್ಲ ಡ್ರೈವರ್ ಪರವಾಗಿ ಸಂಘಟನೆ ಕಟ್ಟಿದ್ರಾ, ಸೀಸರ್ಗಳು ಪರವಾಗಿ ಕಟ್ಟಿದ್ರಾ ನೀವು? ಇಲ್ಲ ಸೇಟ್ಗಳ ಪರವಾಗಿ ಕಟ್ಟಿದ್ರಾ ಹೇಳಿ ಈಗ? ಇಲ್ಲ ಡೀಲರ್ ಪರವಾಗಿ ಕಟ್ಟಿದ್ರಾ ಸಂಘಟನೆಗಳು ನೀವು? ಚಾಲಕರು ಒಳ್ಳೆ ಮಾಡೋಕ್ಕೋಸ್ಕರ ಸಂಘಟನೆ ಕಟ್ಟಿದ್ರೆ ಚಾಲಕರ ಪರವಾಗಿ ಧ್ವನಿ ಎತ್ತಿ, ಡ್ರೈವರ್ ಪರವಾಗಿ ಧ್ವನಿ ಎತ್ತಿ. ಇದು ಮಾಡ್ತಾ ಇರೋದು ತುಂಬ ಅನ್ಯಾಯ. ಹೆಂಗ್ರಿ ಹೇಳ್ತೀರಾ ನೀವು ಡ್ರೈವರ್ಗೆ ಕಾಸು ಕೊಡು, ಸೀಸಿಂಗ್ ಕಾಸು ಅಂತ? ಯಾಕೆ ಸೀಸ್ ಮಾಡೋನ್ಗೆ ಅಷ್ಟೊಂದು ಬುದ್ಧಿ ಇಲ್ವಾ? ಕೋರ್ಟಿಂದ ನೋಟಿಸ್ ತೊಗೊಂಡು ಬರಬೇಕು, ಲೋಕಲ್ ಸ್ಟೇಷನಲ್ಲಿ ಮಾಹಿತಿ ಕೊಡಬೇಕು, ಅಲ್ಲಿಂದ ಕಾಪಿ ತೊಗೊಂಡು ಅವ್ನ ಮನೆ ತಾವ ಹೋಗ್ಬಿಟ್ಟು ಗಾಡಿ ಸೀಸ್ ಮಾಡೋಕೆ ರೈಟ್ಸ್ ಇದೆ. ಅದು ಬಿಟ್ಟು ರೋಡಲ್ಲಿ ಹಿಡಿಯೋದಿಲ್ಲ, ಎಲ್ಲೂ ಹಿಡಿಯೋಂಗಿಲ್ಲ. ಹಿಡಿದ್ರೂ ಕೋರ್ಟ್ ನೋಟಿಸ್ ಬೇಕು ಅವನಿಗೆ, ಸ್ಟೇಷನ್ ನೋಟಿಸ್ ಬೇಕು. ಅದಿಲ್ಲ ಅಂದರೆ ಗಾಡಿ ಸೀಸ್ ಮಾಡೋಂಗಿಲ್ಲ. ಹೆಂಗ್ರಿ ಹೇಳ್ತೀರಾ ನೀವು ಸಂಘಟನೆ ಅಧ್ಯಕ್ಷರುಗಳು? ಯಾವ ಸಂಘಟನೆ ಅಧ್ಯಕ್ಷರು ಹೇಳಿದ್ರ ಪ್ರೂಫ್ ಕೊಡ್ಲಾ? ತೋರಿಸ್ಲಾ ಈಗ ನಾನು? ಕಾಲ್ ರೆಕಾರ್ಡ್ ಸಮೇತ ಇದೆ, ಪ್ರೂಫ್ ಇದೆ ನನಗೆ, ಯಾವ ಸಂಘಟನೆ ಅಧ್ಯಕ್ಷರುಗಳು ಹೇಳಿದ್ರ ನೀವು ಅಂತ.
ಡ್ರೈವರ್ಗಳು ಗಾಡಿ ಸೀಸ್ ಆಗಿದೆ ಅಂದರೆ ಆ ಡ್ರೈವರ್ಗೆ ಹೇಳ್ತೀರಾ, ಆ ಸೀಸರ್ಗೆ ಏನಿರೋದು ಕಾಸು ಕೊಡು. ಏನಕ್ಕೆ ಕೊಡಬೇಕು? ಏನಕ್ಕೆ ಕೊಡಬೇಕು? ಡ್ರೈವರ್ ಬಂಡವಾಳ ಹಾಕಿಲ್ವಾ? ತಿಂಗಳು ತಿಂಗಳಾಗಿದ್ರೆ ಕಟ್ಟಿಲ್ಲ ಅಂದರೆ ಬಡ್ಡಿ ಕಟ್ಟಲ್ವಾ? ಹಾಂ, ಹೇಳಿ ನೋಡೋಣ. ಸಂಘಟನೆ ಅಧ್ಯಕ್ಷರುಗಳು ಏನು ಡೀಲರ್ ಪರವಾಗಿ, ಫೈನಾನ್ಸ್ ಆಫೀಸ್ ಪರವಾಗಿ, ಸೀಸರ್ ಪರವಾಗಿ ನೀವು ಕೆಲಸ ಕಾರ್ಯ ಮಾಡ್ತಾಯಿದ್ರ, ಆ ಸಂಘಟನೆಗಳಿಗೆ ಡೈರೆಕ್ಟಾಗಿ ಎಳಿಬೇಕಾಗುತ್ತೆ. ಲೈವಲ್ಲೇ ಡೈರೆಕ್ಟ್ ಅವ್ರು ನಿಮ್ಮ ಮುಂದೆ ಬಂದು ಫೇಸ್ ಮಾಡಬೇಕಾಗತ್ತೆ. ಎವಿಡೆನ್ಸ್ ತಗೋ ಬರ್ತೀನಿ ಬೇಕಂದ್ರೆ ಪ್ರೂಫ್ ಇದೆ. ಯಾವ ಸಂಘಟನೆ ಅಧ್ಯಕ್ಷರು ಹೇಳಿರೋದು, ಕಾಸು ಕೊಡು ಯಾರಿಲ್ಲ ಅಂತ ಕಾಲ್ ರೆಕಾರ್ಡ್ ಸಮೇತ ಇದೆ. ಬಿಟ್ಟರೆ ನಿಮ್ಮ ಸಂಘಟನೆ ಗೌರವ ಇರಲ್ಲ, ನಿಮ್ಮ ಅಧ್ಯಕ್ಷರ ಸ್ಥಾನಕ್ಕೆ ಗೌರವ ಇರಲ್ಲ. ಅರ್ಥ ಮಾಡ್ಕೊಳ್ಳಿ ಏನಕ್ಕೆ ಕೇಳ್ತಾ ಇದ್ದೀನಿ ಅಂತ. ಅಮಾಯಕರು ಚಾಲಕರಿಗೋಸ್ಕರ ಸಂಘಟನೆಗಳು ಕಟ್ಟಿರೋದು. ಇಲ್ಲಿ ಬಂದು ಸೀಸರ್ಗಳು ಪರವಾಗಿ, ಡೀಲರ್ಗಳು ಪರವಾಗಿ, ಏನು ಸ್ಟೇಟ್ಗಳು ಪರವಾಗಿ ನೀವು ಸಂಘಟನೆ ಕಟ್ಟಿಲ್ಲ, ಚಾಲಕರು ಪರವಾಗಿ ಕಟ್ಟಿದ್ರಾ?
नहीं, दिल्ली में है ना।